Davanagere ಜಿಲ್ಲಾ bjpಯಲ್ಲಿದ್ದ ಭಿನ್ನಮತ ಇದೀಗ congressಗೆ ಶಿಫ್ಟ್ ಆದಂತೆ ಕಾಣುತ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು bjp ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದು, ಅವರನ್ನ ಬದಲಾಯಿಸಿ ಎನ್ನುವ ಮಾತುಗಳು ಸ್ವಪಕ್ಷದ ಶಾಸಕರಿಂದಲೇ ಕೇಳಿಬಂದಿದ್ದು, congressನಲ್ಲಿ ಭಿನ್ನಮತದ ಬಿರುಗಾಳಿ ಏಳುವಂತೆ ಮಾಡಿದೆ. ಶಾಸಕ ಶಿವಗಂಗಾ ಬಸವರಾಜ್ಗೆ ಸಚಿವರು ಸಂಸದರಿಂದ ಫುಲ್ ಡ್ರಿಲ್. ಉಸ್ತುವಾರಿ ಸಚಿವರ ಬದಲಾವಣೆ ಬಗ್ಗೆ ಸಿಎಂ ಡಿಸಿಎಂಗೆ ಪತ್ರ ನೀಡಿದ್ದ ಶಾಸಕ. ಸಚಿವರ ಪರ ನಿಂತ ಜಿಲ್ಲಾ congress. ಚನ್ನಗಿರಿ ಶಾಸಕ ಡಿಸಿಎಂ dk shivakumar ಆಪ್ತರಾದ ಶಿವಗಂಗಾ ಬಸವರಾಜ್ ಉಸ್ತುವಾರಿ ಸಚಿವ SSMallikarjun ವಿರುದ್ಧ ಸಿಎಂಗೆ ಹಾಗೂ ಡಿಸಿಎಂಗೆ ಪತ್ರ ಬರೆದು ರಣಕಹಳೆ ಮೊಳಗಿಸಿದ್ದರು. ಇದೀಗ ಸ್ವಪಕ್ಷದ ಶಾಸಕರ ವಿರುದ್ಧ congress ಮುಖಂಡರು ತಿರುಗಿ ಬಿದ್ದಿದ್ದು ವಾಗ್ದಾಳಿ ನಡೆಸುತ್ತಿದ್ದಾರೆ. ಉಸ್ತುವಾರಿ ಸಚಿವ SSMallikarjun bjp ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡುತ್ತಾ ಬಂದಿದ್ದಾರೆ. ಇದು ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ನೋವಾಗಿದೆ. ಇದು ಮುಂಬರುವ ಸ್ಥಳೀಯ ಚುನಾವಣೆಗೂ ಕೂಡ ಪರಿಣಾಮ ಬೀರಲಿದೆ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಪತ್ರ ಬರೆದಿದ್ದು, ಇದು ಸಚಿವರ ಆಪ್ತವಲಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಪತ್ರದ ಬಗ್ಗೆ ಸಚಿವ SSMallikarjun ಪ್ರತಿಕ್ರಿಯಿಸಿದ್ದು, ಚನ್ನಗಿರಿ ಶಾಸಕ ಒಬ್ಬ ಮೆಂಟಲ್ ಗಿರಾಕಿ. ಆತ ತನ್ನ ಅಣ್ಣನಿಗೆ ಮರ್ಯಾದೆ ಕೊಡೋದನ್ನ ಕಲೀಲಿ. ಆತನನ್ನು ಆತನ ಅಣ್ಣನೇ ಕಾರ್ಪೊರೇಟ್ ಮಾಡಿದ್ದು, ಈಗ ಅಣ್ಣನ ವಿರುದ್ಧವೇ ಶೆಡ್ಡು ಹೊಡಿತಾ ಇದ್ದಾನೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಮೆಂಟಲ್ ಬರೋ ಮರೆ ಅವನು, ಮೆಂಟಲ್ ಅವನು, ಸರಿ ಬಾರ್ ಸರಿ ಇಲ್ಲ ಅವನು. ಅವನು ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು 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 ಎಲ್ಲೇ ನೀನು ಕಾ ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳ್ನ ಸರಿಯಾಗಿ ಇಟ್ಕೊಳಕ್ಕೆ ಹೇಳು ಮನ್ಯಾಗ, ಆಮ್ಯಾಗ ಎಲ್ಲ ಗೆಲ್ಲಿ.
ಆಮ್ಯಾಗ ಹೊರಗೆ ಬರ್ಲಿ.
ಹಾಂ, ಫಸ್ಟು ಅವ್ರ ಅಣ್ಣನಿಂದನೇ ಅವನು, ಹಾಂ, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ.
ಆಮ್ಯಾಕ.
ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನ ಅಂದ್ರೆ ಏನು ಹೇಳ್ಬೇಕು?
ಉಸ್ತುವಾರಿ ಸಚಿವರ ಬದಲಾವಣೆಗೆ ಶಾಸಕ ಶಿವಗಂಗಾ ಬಸವರಾಜ್ ಪತ್ರ ನೀಡಿದ್ದು, ಇದಕ್ಕೆ ಜಿಲ್ಲಾ congress ಕೂಡ ವ್ಯಾಪಕ ವಿರೋಧ ವ್ಯಕ್ತಪಡಿಸಿದರು. ಜಿಲ್ಲಾಧ್ಯಕ್ಷರಿಂದ ಹಿಡಿದು ಮೇಯರ್ ಸೇರಿದಂತೆ ಪಾಲಿಕೆ ಸದಸ್ಯರು, ಬ್ಲಾಕ್ congress ಅಧ್ಯಕ್ಷರು ಶಾಸಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಲದೆ ಶಾಸಕರಿಗೆ ಫುಲ್ ಡ್ರಿಲ್ ತೆಗೆದುಕೊಂಡಿದ್ದಾರೆ. ಇನ್ನು ಸಚಿವರ ಪರವಾಗಿ ಅವರ ಪತ್ನಿ ಸಂಸದೆ ಡಾಕ್ಟರ್ prabhamallikarjun ಕೂಡ ನಿಂತಿದ್ದು, ಯಾವಾಗಲೂ ಜನಪರ ಕಾಳಜಿಯನ್ನ ಮಲ್ಲಿಕಾರ್ಜುನ್ ಹೊಂದಿದ್ದಾರೆ. ಆದರೆ ಶಾಸಕರು ಯಾವ ಉದ್ದೇಶ ಇಟ್ಕೊಂಡು ಮಾತನಾಡುತ್ತಿದ್ದಾರೋ ಗೊತ್ತಿಲ್ಲ. ಇದರ ಹಿಂದೆ ಯಾರು ಇದ್ದಾರೆ ಎನ್ನುವುದು ತಿಳಿಯಬೇಕಿದೆ ಎಂದು ಸೈಲೆಂಟ್ ಆಗಿ ಶಿವಗಂಗಾ ಬಸವರಾಜ್ಗೆ ಟಾಂಗ್ ನೀಡಿದ್ದಾರೆ.
ಅಲ್ಲ, ನಾವು ನೋಡಿದಂತಹ ಮಲ್ಲಣ್ಣವರು ಅಭಿವೃದ್ಧಿ ಹರಿಕಾರರು ಯಾವ ರೀತಿ ಕೇವಲ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಅಧಿಕಾರದಲ್ಲಿದ್ದು ನಮ್ಮ ಇಡೀ davanagere ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ನೋಡಿದ್ದೀರಾ.
ಯಾವ ರೀತಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಏನು ಕೋಮು ಗಲಭೆ ಇಲ್ದಂಗೆ ಯಾವ ರೀತಿ ಆಡಳಿತ ನಡೆಸ್ತಾರೆ ಮಲ್ಲಿಕಾರ್ಜುನವರು. ಮಾತಾಡೋರು ಯಾವ ಇಂಟೆನ್ಷನ್ನು ಪರ್ಪಸ್ ಇಟ್ಕೊಂಡು ದೊಡ್ಡಸ್ತಿಗೆ ಮಾತಾಡ್ತಾ ಇದ್ದಾರೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅವರು ಕೂಡ. ಈಗ ಮಲ್ಲಿಕಾರ್ಜುನ್ ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀನಿ ನಾನೇ, ಎಷ್ಟು ಕಡೆ ನಾನು ಅವ್ರ ಎಲೆಕ್ಷನಲ್ಲಿ ಅದನ್ನೇ ಹೇಳಿದ್ದೀನಿ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಅನ್ನಂಗಿಲ್ಲ, ಇದೇ ರೀತಿ ಚೇರ್ ಮೇಲೆ ಕುತ್ಕೊಳೋದು, ಯಾವುದೇ ಒಂದು ಅನ್ನೋನ್ ನಂಬರಿಂದ ಫೋನ್ ಬಂದ್ರೂ ಕೂಡ ಅದನ್ನು ಆನ್ಸರ್ ಮಾಡಿ ಅವರೇ ಡಾಕ್ಟ್ರಾಗಿ ಕೇಳೋರು, ನಿನ್ನ ಸ್ಯಾಚುರೇಷನ್ ಎಷ್ಟಿದೆ, ನಿನ್ನ ಸ್ಕೋರ್ ಎಷ್ಟಿದೆ, ಸಿ ಟಿ ಸ್ಕೋರ್ ಎಷ್ಟಿದೆ ಕೇಳಿ ಕೇಳಿ ಅವರನ್ನು ಹಾಸ್ಪಿಟ್ಲ್ನಲ್ಲಿ ಒಂದು I C U ಇಲ್ಲ, ವೆಂಟಿಲೇಟರ್ ಇಲ್ಲ ಅಂದರೆ ತಕ್ಷಣ ತರಿಸಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಂಥವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವ ರೀತಿ ಹಕ್ಕಿದೆ ಒಬ್ಬ ವ್ಯಕ್ತಿಗೆ, ಅದನ್ನು ಕೇಳಬೇಕಾಗಿದೆ.
ಒಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆಗೆ ಸಂಬಂಧಿಸಿದಂತೆ ಶಾಸಕ ಶಿವಗಂಗಾ ಬಸವರಾಜ್ ನೀಡಿದ ಪತ್ರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು, ಮುಂದೆ ಇದು ಯಾವ ಸ್ವರೂಪ ಪಡೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಿದೆ.